ಹರೇ ಶ್ರೀನಿವಾಸ. ನಾನು ನಿಮ್ಮ Ahalya Kulkarni. ಗುರುಭ್ಯೋ ನಮಃ. ಗುರು ರಾಘವೇಂದ್ರಾಯ ನಮಃ. ವಾರ್ಷಿಕ ವರ್ಧಂತಿಯ ಪ್ರಾರಂಭದ ದಿನ ಇಂದು, ಮಧ್ವನವಮಿಯ ವಿಶೇಷ ದಿನ, ಮಧ್ವನಾಮ ಸ್ಮರಣೆ. ಮಧ್ವರಾಯರ ಭಾಗ್ಯ ಎಂಥದೋ ವರ್ಣಿಸಲು, ಮಧ್ವರಾಯರ ಭಾಗ್ಯ ಎಂಥದೋ ವರ್ಣಿಸಲು, ಶುದ್ಧ ಸತ್ವಾತ್ಮಕವಾದ ಶರೀರವು, ಶುದ್ಧ ಸತ್ವಾತ್ಮಕವಾದ ಶರೀರವು, ಶುದ್ಧ ಸತ್ವಾತ್ಮಕವಾದ ಶರೀರವು, ಅದ್ವೈತ ಮತವೆಂಬೋ ಅರಣ್ಯ ಪೊಕ್ಕು. ಮಧ್ವರಾಯರ ಭಾಗ್ಯ ಎಂಥದೋ ವರ್ಣಿಸಲು. ಅದ್ವೈತ ಮತವೆಂಬೋ ಅರಣ್ಯವ ಪೊಕ್ಕು ವಿಧ್ವಂಸ ಮಾಡಿ ವಾದಿಗಳನ್ನೇ ಗೆದ್ದು, ಪದ್ಧತಿ ತಪ್ಪದಂತೆ ಮತವನ್ನು ಧರಿಸಿ ವೃದ್ಧಿಗೈಸಿದರು ಸರ್ವ ಸಜ್ಜನರನ್ನು. ಸಿದ್ಧರಾವೆಂದು ಗೀರ್ವಾಣರೆಲ್ಲರೂ ಎದ್ದೆದ್ದು ಕುಣಿದರು ಕರವ ಹೊಡೆದು. ಸಿದ್ಧರಾವೆಂದು ಗೀರ್ವಾಣರೆಲ್ಲರೂ ಎದ್ದೆದ್ದು ಕುಣಿದರು ಕರವ ಹೊಡೆದು, ಕರವ ಹೊಡೆದು. ಮಧ್ವರಾಯರ ಭಾಗ್ಯ ಎಂಥದೋ ವರ್ಣಿಸಲು, ಮಧ್ವರಾಯರ ಭಾಗ್ಯ ಎಂಥದೋ ವರ್ಣಿಸಲು. ವಿದ್ವಾಂಸ ನಾನೆಂದು ಅಹಂಕರಿಸದೆ ಇವರ ಪಾದ ಪದ್ಮದಲ್ಲಿ ಅತಿ ದೃಢ ಭಕುತಿ ಮಾಡಿ. ವಿದ್ವಾಂಸ ನಾನೆಂದು ಅಹಂಕರಿಸದೆ ಇವರ ಪಾದ ಪದ್ಮದಲ್ಲಿ ಅತಿ ದೃಢ ಭಕುತಿ ಮಾಡಿ. ಮಧ್ವರಾಯರೇ ನಮಗೆ ಉದ್ಧಾರಕರೆಂದು, ಮಧ್ವರಾಯರೇ ನಮಗೆ ಉದ್ಧಾರಕರೆಂದು ಪದೇ ಪದೇಗೆ ತಿಳಿದು ಕೊಂಡಾಡಿದರೆ ಸಿದ್ಧಿದಾಯಕ ಸಿರಿಮೋಹನ್ನ ವಿಠಲ.
ಸಿದ್ಧಿದಾಯಕ ಸಿರಿ ಮೋಹನ್ನ ವಿಠಲ, ಹೃದೃಷ್ಟಿಯಲಿ ನಿಂತು ಸಲಹುವನು ಬೇಗ. ಸಿದ್ಧಿದಾಯಕ ಸಿರಿ ಮೋಹನ್ನ ವಿಠಲ, ಹೃದೃಷ್ಟಿಯಲಿ ನಿಂತು ಸಲಹುವನು ಬೇಗ. ಮಧ್ವರಾಯರ ಭಾಗ್ಯ ಎಂಥದೋ ವರ್ಣಿಸಲು, ಮಧ್ವರಾಯರ ಭಾಗ್ಯ ಎಂಥದೋ ವರ್ಣಿಸಲು, ಎಂಥದೋ ವರ್ಣಿಸಲು. ಮಧ್ವ ಗುರುಗಳು ಉಡುಪಿಯಲ್ಲಿ ಕೃಷ್ಣನ ಮೂರ್ತಿಯನ್ನು ಪ್ರತಿಷ್ಠಾಪಿತ ಮಾಡಿದ ಮಹಾಮಹಿಮರು. ಅವರ ವರ್ಣನೆ ಎಷ್ಟು ಮಾಡಿದರೂ ಸಾಲದು. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಇಂದಿನ ನಾಮಸ್ಮರಣೆ ಮುಕ್ತಾಯ. ನಮಸ್ಕಾರ.